ಡಿಕೆ ಅಂದ್ರೆ ಎದುರಾಳಿಗಳು ಒಂದು ಸಲ ಅಲ್ಲ, ಎರಡು ಸಲ ಯೋಚನೆ ಮಾಡ್ತಾರೆ. ಡಿಕೆ ಅಂದ್ರೆ ಭಯ ಇರಬೇಕು, ಡಿಕೆ ಎಂಟ್ರಿ ಆದ್ಮೇಲೆ ಒಂದು ಹವಾ ಇರಬೇಕು ಅನ್ನೋ ಸ್ಟೈಲಲ್ಲಿ ಮುನ್ನುಗ್ಗುವಂತ ಡಿಕೆ ತಂತ್ರಗಾರನು ಹೌದು. ರಾಜಕೀಯದಲ್ಲಿ ಗೆಲ್ಲೋ ಫೈಟರ್ ಆಗಬೇಕು ಅಂತಂದ್ರೆ ನಾಯಕನಾದವನು ಮುಂದೆ ಎದುರಾಗಬಹುದಾದಂತಹ ಅಪಾಯಗಳನ್ನ ಮೊದಲೇ ಗುರುತಿಸಬೇಕು. ಹಾಗೆ ಗುರುತಿಸಿದ್ರೆ ಮಾತ್ರ ಆತ ತನ್ನ ಎದುರಾಳಿ ಪಕ್ಷಕ್ಕಿಂತ ಒಂದು ಹೆಜ್ಜೆ ಮುಂದಿರ್ತಾನೆ. ಆ ವಿಷಯದಲ್ಲಿ ಡಿಕೆ ನ್ಯಾಷನಲ್ ಲೆವೆಲ್ನಲ್ಲೂ ತಂತ್ರಗಾರನನ್ನು ಕೂಡ ಸೋಲಿಸಿದ್ರು. ಅದಕ್ಕೆ ಡಿಕೆಗೆ ಟ್ರಬಲ್ ಶೂಟರ್ ಅನ್ನೋ ಬಿರುದು ಕೂಡ ಸಿಕ್ಕಿದೆ. ಆ ಬಿರುದು ಒಂದು ಎರಡು ಟ್ರಬಲ್ ಕ್ಲಿಯರ್ ಮಾಡಿದ್ದಕ್ಕೆ ಬಂದಿದ್ದಲ್ಲ. ಚುನಾವಣೆ ಅಥವಾ ರಾಜಕೀಯ ಅನ್ನೋದು ಯುದ್ಧ ಅಂತ ಪರಿಗಣಿಸಿದ್ರೆ ಅಲ್ಲಿ ಹೋರಾಟದ ಶಕ್ತಿಯಷ್ಟೇ ಅಲ್ಲ, ಗೆಲ್ಲುವ ತಂತ್ರಗಾರಿಕೆಯೂ ಮುಖ್ಯ. ಸಮಸ್ಯೆಗಳು ಎದುರಾದಾಗ ಅವುಗಳನ್ನ ನಿಭಾಯಿಸೋದು ನಾಯಕ ಎನಿಸಿಕೊಂಡವನ ಕ್ವಾಲಿಟಿಯೂ ಹೌದು. ಡಿಕೆ ಅವರಿಗೆ ಇರುವ ಮತ್ತೊಂದು ಹೆಸರೇ ಟ್ರಬಲ್ ಶೂಟರ್ ಅನ್ನೋದು. ಡಿಕೆ ಹೋರಾಡ್ತಾರೆ, ಆದ್ರೆ ಸುಮ್ಮನೆ ಹೋರಾಡ್ತಾ ಹೋದ್ರೆ ಲಾಭ ಏನು? ಲಾಭ ಬೇಕು ಎನ್ನುವವರು ಲೆಕ್ಕಾಚಾರವನ್ನ ಇಟ್ಟುಕೊಂಡೇ ಹೋರಾಟ ಮಾಡಬೇಕು. ರಾಜಕೀಯ ಎಂಬ ಯುದ್ಧದಲ್ಲಿ ಚುನಾವಣೆನೇ ಕುರುಕ್ಷೇತ್ರ. ಕೆಪಿಸಿಸಿ ಅಧ್ಯಕ್ಷರಾಗಿ ಐದು ವರ್ಷ ನಿರಂತರ ಯಶಸ್ಸನ್ನ ಕಾಣೋದಕ್ಕೆ ಕಾರಣವೇ ಸಮಸ್ಯೆಗಳನ್ನ ಚಿಟಿಕೆ ಹೊಡೆದಂತೆ ನಿಭಾಯಿಸುವ ಕಲೆ ನೋಡಿ. ಡಿಕೆ ಅದ್ಭುತ ಮಾತುಗಾರ. ಅವರಿಗೆ ಕನ್ನಡವೂ ಗೊತ್ತು, ಸಂಸ್ಕೃತವೂ ಗೊತ್ತು, ಇಂಗ್ಲಿಷ್ ಹಿಂದಿಯೂ ಚೆನ್ನಾಗಿ ಗೊತ್ತು. ಜೊತೆಗೆ ಎದುರಾಳಿಗಳ ಸೈಕಾಲಜಿಯನ್ನ ಅರ್ಥ ಮಾಡಿಕೊಳ್ಳಬಲ್ಲ ಶಕ್ತಿಯೂ ಇದೆ. ಇದೆಲ್ಲವನ್ನ ಚುನಾವಣೆಯಲ್ಲಿ ಬಳಸಿದ ಡಿಕೆ ಪಕ್ಷಕ್ಕೆ ಲಾಭ ಆಗುವಂತೆ ನೋಡಿಕೊಂಡ್ರು. ಒಳ ಜಗಳಗಳಿಗೆ ಇತಿಶ್ರೀ. ಕಾಂಗ್ರೆಸ್ ಪಕ್ಷಕ್ಕೆ Karnataka ದಲ್ಲಿ ಒಳ್ಳೆಯ ಬೇಸಿದೆ, ಆದ್ರೆ ಘಟಾನುಘಟಿ ನಾಯಕರಿದ್ದಾರೆ. ಆದ್ರೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಒಳಜಗಳ, ಪ್ರತಿಷ್ಠೆ, ಬಣ ಬಡಿದಾಟದಿಂದಾಗಿ ಸೋಲುತ್ತಿದೆ ಎಂದು ಗುರುತಿಸಿದ ಡಿಕೆ ಅಂತಹ ಕ್ಷೇತ್ರ ನಾಯಕರನ್ನ ಗುರುತಿಸಿದರು.
ಸ್ವತಃ ಕಣಕ್ಕಿಳಿದ್ರು. ಕೆಲವರನ್ನ ತಾವೇ ಮನವೊಲಿಸಿದ್ರು, ಕೆಲವರನ್ನ ಸಿದ್ದರಾಮಯ್ಯನವರಿಂದ ಮನವೊಲಿಸಿದ್ರು. ಇಬ್ಬರ ಮಾತನ್ನೂ ಕೇಳದ ನಾಯಕರಿಗೆ ರಾಹುಲ್ ಗಾಂಧಿ ಅವರಿಂದಲೇ ಹೇಳಿಸಿದರು. ಒಟ್ಟಿನಲ್ಲಿ ಚುನಾವಣೆ ಹೊತ್ತಿಗೆ ನಾವೆಲ್ಲ ಒಂದು, ನಮ್ಮ ಗುರಿ ಗೆಲುವು ಎಂಬ ಮಂತ್ರವನ್ನ ಬಿತ್ತಿದ್ರು. ಡಿಕೆ ಗೆದ್ದಿದ್ದು ಇಲ್ಲೇ. ಭಿನ್ನಮತ ಮೂಡಿಸಲು ಯತ್ನಿಸಿದವರಿಗೆ ಶಾಕ್. ಸಿದ್ದರಾಮಯ್ಯ ಸಿಎಂ ಅಭ್ಯರ್ಥಿ ಎನ್ನುವ ಗುಂಪು ಒಂದು ಕಡೆಯಾದ್ರೆ, ಡಿಕೆ ಸಿಎಂ ಆಗ್ಲಿ ಎನ್ನುವ ಕೂಗು ಇನ್ನೊಂದೆಡೆ. ವಿಶೇಷ ಅಂದ್ರೆ ಈ ಎರಡು ಕೂಗುಗಳನ್ನ ಚಾಲ್ತಿಯಲ್ಲಿಟ್ಟುಕೊಂಡೇ ಇದ್ದ ಡಿಕೆ ಸಿದ್ದರಾಮಯ್ಯನವರ ಜೊತೆ ಸಾಮರಸ್ಯವನ್ನ ಸಾಧಿಸಿದ್ರು. ಮೊದಲು ಗೆಲ್ಲೋಣ, ಮಿಕ್ಕಿದ್ದು ಆಮೇಲೆ ಎನ್ನುವ ತಂತ್ರಕ್ಕೆ ಶರಣು ಹೋದ ಡಿಕೆ ಭಿನ್ನಮತ ಮೂಡಿಸಲು ಯತ್ನಿಸಿದವರಿಗೆ ಸೈಲೆಂಟ್ ಆಗಿನೇ ಕೆಡ್ಡವನ್ನ ತೋಡಿಬಿಟ್ರು. ಹಾಗೆ ನೋಡಿದ್ರೆ ಡಿಕೆ ಟ್ರಬಲ್ ಶೂಟರ್ ಎಂದು ಖ್ಯಾತಿ ಪಡೆದಿರುವುದು ಈಗಲ್ಲ. ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಬಂಗಾರಪ್ಪ ಅವರು ಸಿಎಂ ಆಗುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಡಿಕೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣ ನೇತೃತ್ವದಲ್ಲಿ ಚುನಾವಣೆ ಎದುರಿಸುವಾಗ ಪಾಂಚಜನ್ಯ ಯಾತ್ರೆಯನ್ನ ಆಯೋಜನೆ ಮಾಡಿದವರು ಡಿಕೆ. ಮಹಾರಾಷ್ಟ್ರದಲ್ಲಿ ವಿಲಾಸರಾವ್ ದೇಶ್ಮುಖ್ ಅವರ ಸರ್ಕಾರವನ್ನ ರಕ್ಷಣೆ ಮಾಡಿದವರು ಡಿಕೆ. ಎರಡು ಸಾವಿರದ ಆರರಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ದೇವೇಗೌಡರ ವಿರುದ್ಧ ತೇಜಸ್ವಿನಿ ಅವರನ್ನ ಅಭ್ಯರ್ಥಿಯಾಗಿ ನಿಲ್ಲಿಸಿ ಗೆಲ್ಲಿಸಿಕೊಂಡವರು ಡಿಕೆ. ಎಸ್ ಎಂ ಕೃಷ್ಣ ಅವರು ರಾಜ್ಯ ರಾಜಕಾರಣದಲ್ಲಿ ಮೂಲೆ ಗುಂಪಾಗುವ ಹಂತದಲ್ಲಿ ಅವರನ್ನ ಮಹಾರಾಷ್ಟ್ರ ರಾಜ್ಯಪಾಲರಾಗುವಂತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದವರು ಡಿಕೆ. ಜನತಾದಳ ಅಧಿಕಾರದಲ್ಲಿದ್ದರೂ ಎಸ್ ಎಂ ಕೃಷ್ಣ ಅವರನ್ನ ರಾಜ್ಯಸಭೆಗೆ ಕಳುಹಿಸುವಲ್ಲಿ ಯಶಸ್ವಿಯಾಗಿದ್ದ ಡಿಕೆ ಎದುರಾಳಿ ಪಕ್ಷಗಳ ಒಳಗೆ ಚದುರಂಗ ಆಡಬಲ್ಲ ಚತುರ. ಎರಡು ಸಾವಿರದ ಹದಿನೇಳರಲ್ಲಿ ಗುಜರಾತಿನಿಂದ ರಾಜ್ಯಸಭೆಗೆ ನಡೆದ ಚುನಾವಣೆಯಲ್ಲಿ ಅಹಮದ್ ಪಟೇಲ್ ಅವರನ್ನ ಗೆಲ್ಲಿಸುವಲ್ಲಿ ಯಶಸ್ವಿಯಾಗಿದ್ದಂತ ಡಿಕೆ kumaraswamy ಜೊತೆ ಸಮ್ಮಿಶ್ರ ಸರ್ಕಾರ ರಚನೆಯಾದಾಗಲೂ ಸರ್ಕಾರ ರಕ್ಷಣೆಯಲ್ಲಿ ತಾವು ಎಷ್ಟರ ಮಟ್ಟಿಗೆ ಶ್ರಮಿಸಿದೆ ಎನ್ನುವುದನ್ನ ತೋರಿಸಿಕೊಳ್ಳೋದ್ರಲ್ಲಿ ಗೆದ್ದಿದ್ದರು.
Karnataka ದಲ್ಲಿ ಗೆದ್ದ ಬಳಿಕ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ತೆಲಂಗಾಣದಲ್ಲಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಬಹುಮತ ಸಾಧಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಸಿಂಪಲ್ ಆಗಿ ಹೇಳಬೇಕಂದ್ರೆ D K don't likes troubles, but trouble likes D K. ಈ ಮಾತಂತೂ ಪಕ್ಕ. D K don't likes trouble, but troubles like D K. D K ಹೇಳ್ತಿರ್ತಾರೆ, ನನಗೆ ಫುಟ್ಬಾಲ್ ಆಡೋದಕ್ಕೂ ಗೊತ್ತು, ಚದುರಂಗ ಆಡೋದಕ್ಕೂ ಗೊತ್ತು. ಚದುರಂಗ ಪ್ರವೀಣ ಡಿಕೆ ಅದ್ಭುತ ಗೋಲ್ ಕೀಪರ್ ಕೂಡ ಹೌದು. ಯಾರು ಎಷ್ಟೇ ಸಲ ಮುನ್ನುಗ್ಗಿ ಬರಲಿ, ಎದುರಾಳಿಗಳು ಗೋಲು ಹೊಡೆಯೋದಕ್ಕೆ ಡಿಕೆ ಬಿಡಲ್ಲ ಅನ್ನೋದೇ ಐದು ವರ್ಷ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ ಡಿಕೆ ವಿನ್ನಿಂಗ್ ಸೀಕ್ರೆಟ್. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.